ನಮಸ್ಕಾರ. ನನ್ನ ಕವಿತೆಯ ಶೀರ್ಷಿಕೆ ಉಧೋ ಉಧೋ. ಗಂಗೆ ಚ ಯಮುನೆ ಚೈವ ಜಲಜಲಿಸಿ ಜಲಗರಿಸಿ ನಿಬ್ಬರಾದ ಭೂಮಿಯೊಳು ತೃಷೆ ಹಸಿವು ಗೊರಲೆಯ ಗೋಳು. ಸತಿಯು ಚಿತಿಯೇರಿ ಸವತಿ ಸನ್ಮಾನಕ್ಕೆ ಹೂದಂಡೆಯಲಂಕಾರ, ಒಡೆಯನ ಬೆಳ್ಗೊಡೆಯೊಡೆಯಲಿ ತೊಡಿಸಿದಂಜಲು ಮುತ್ತು, ಭಕ್ತ ಮಂಡಳಿಯ ಲಂಪಟತನ ದೈವದೊಂದಿಗಿನ ಜಿದ್ದಿನಲಿ ಶಕ್ತಿಗೆ ಹಾದರದ ಆವಾಹನೆಯಾದಾಗ ಸಕಲವೂ ಭೋಗದ ವಸ್ತು. ಸುರೆ ಮಾಂಸ ಸುರಕೊಂಡುಂಡು ದೀಕ್ಷೆ ಪಡೆದ ಪಡೆ, ಅಗಸಿ ಬಾಗಿಲಿಗೆ ಧ್ಯಾನಿಸುತ್ತಿರುವ ದ್ಯಾಮವ್ವ ದುರ್ಗವ್ವ ಮಾರೆಮ್ಮ, ಕಾಳಸಂತೆ ನೆರೆದೂರ ಗಲ್ಲಿ ಗಲ್ಲಿಯಲಿ ಕತ್ತಲು ಹಂಚುವ ಕಾಳಮ್ಮ, ಜಾರುವ ಜಾರಿಣಿಯ ಸೆರಗೇರಿ ಚೇಳಾಗಿ ಹುಡುಕುವಳು ಚೌಡಮ್ಮ, ಸೀತೆ ದ್ರೌಪದಿಯರ ಹಾಲಚಾಲಿನ್ನು ಅದೇಕೋ ಸಂಶಯಾಸ್ಪದ, ರೇಣುಕೆಯ ಮೈಗೆ ಕುಷ್ಠದ ಗುಲ್ಲು ಅನಿಷ್ಟದ ಗುಮಾನಿ, ಏಳುಕೊಳ್ಳದಲ್ಲಿ ಗೋಧಿನಾಗರ ಹುಡುಕುತ ಹಿಲಾಲು ಹಿಡಿದ ಜನನಿ, ಬಿಸಿಯೇರಿದ ಮೈಗೆ ಅಗ್ನಿದಿವ್ಯ, ನರಳುವ ನರಗಳಿಗೆ ನಾಗದಿವ್ಯ. ಏಳು ಕೊಳ್ಳದಲ್ಲಿ ಗೋಧಿನಾಗರ ಹುಡುಕುತ ಹಿಲಾಲು ಹಿಡಿದ ಜನನಿ, ಬಿಸಿಯೇರಿದ ಮೈಗೆ ಅಗ್ನಿದಿವ್ಯ, ನರಳುವ ನರಗಳಿಗೆ ನಾಗದಿವ್ಯ. ಲಾಂದ್ರದ ಮುಂದೆ ಸಾರುವಯ್ಯನ ಸಂಕೇತ 18 ಮಲ್ಲಿಗೆ, ಅಚ್ಚ ಮಲ್ಲಿಗೆ ಬಿಚ್ಚಿಯುವುದರಲ್ಲಿ ನಕ್ಕು ನಲಿಯುವಂತೆ ಹಡ್ಡಲಿಗೆ. ಏಳು ಕೊಳ್ಳದಲ್ಲಿಂದು ನಾಳೆಯ ಓರಗಿತ್ತಿಗೆ ಇರಲಿ ಮಿಗಿಲು ನೀನವ್ವ. ಜಮದಗ್ನಿಯ ಕಣ್ಣು ಕೆಂಪಾಗಿದೆ ನೀರುತ ಗೊರವನ ಕೊಳ್ಳದೆಲ್ಲವ್ವ. ಕೊಡಲಿಯ ಹಿಡಿದ ಪರಶುರಾಮನ ರಟ್ಟೆಗಳು ಹುರಿಗಟ್ಟಿ ಯುಗ ಯುಗದಲ್ಲೂ ತುರಿಸುವಂಗೈ, ಕೆದರುವ ಕದಿರಿನ ಖುರಪುಟ, ಯುದ್ಧದ ಸದ್ದು ತುಂಬಿದಿಳೆ ಶಿಖಂಡಿಯ ಮುಖದಲ್ಲಿ ಗೆದ್ದ ಕಳೆ. ಚಿತ್ತ ಚಾಂಚಲ್ಯ ಹೊತ್ತು ತರುವ ಸರಸದಾಟ ದಶ ದಿಕ್ಕುಗಳಿಗೆ, ಸಿದ್ಧರ ತಪೋಭಂಗಕ್ಕೆ ಎದ್ದು ಬಿದ್ದು ಕಾಯುತ್ತಿದೆ ರಸಗಳಿಗೆ. ಜಮದಗ್ನಿಗಿನ್ನೇನು ತಾಯಿ ಕೋಪ ಶಾಪವನ ಪರಿತಾಪ, ಮಳಲ ಬಿಂದಿಗೆ ತಳವೆಲ್ಲ ತೂತು ತುಂಬಬೇಕದ ನರಿತು, ಸಿಂಬಿಗೆ ಸರ್ಪಕ್ಕೆ ಕಂಬಿಯೊಂದಿಗೆ ಕೇಳಿ ಮುನ್ನ. ಏಳು ಕೊಳ್ಳದಲ್ಲಿ ಗೋಧಿನಾಗರ ಹುಡುಕುತ ಹಿಲಾಲು ಹಿಡಿದ ಜನನಿ, ಬಿಸಿಯೇರಿದ ಮೈಗೆ ಅಗ್ನಿದಿವ್ಯ, ನರಳುವ ನರಗಳಿಗೆ ನಾಗದಿವ್ಯ. ಏಳು ಕೊಳ್ಳದಲ್ಲಿ ಗೋಧಿನಾಗರ ಹುಡುಕುತ ಹಿಲಾಲು ಹಿಡಿದ ಜನನಿ, ಬಿಸಿಯೇರಿದ ಮೈಗೆ ಅಗ್ನಿದಿವ್ಯ, ನರಳುವ ನರಗಳಿಗೆ ನಾಗದಿವ್ಯ. ಲಾಂದ್ರದ ಮುಂದೆ ಸಾರುವಯ್ಯನ ಸಂಕೇತ 18 ಮಲ್ಲಿಗೆ, ಅಚ್ಚ ಮಲ್ಲಿಗೆ ಬಿಚ್ಚಿಯುವುದರಲ್ಲಿ ನಕ್ಕು ನಲಿಯುವಂತೆ ಹಡ್ಡಲಿಗೆ. ಏಳು ಕೊಳ್ಳದಲ್ಲಿಂದು ನಾಳೆಯ ಓರಗಿತ್ತಿಗೆ ಇರಲಿ ಮಿಗಿಲು ನೀನವ್ವ. ಜಮದಗ್ನಿಯ ಕಣ್ಣು ಕೆಂಪಾಗಿದೆ ನೀರುತ ಗೊರವನ ಕೊಳ್ಳದೆಲ್ಲವ್ವ. ಕೊಡಲಿಯ ಹಿಡಿದ ಪರಶುರಾಮನ ರಟ್ಟೆಗಳು ಹುರಿಗಟ್ಟಿ ಯುಗ ಯುಗದಲ್ಲೂ ತುರಿಸುವಂಗೈ, ಕೆದರುವ ಕದಿರಿನ ಖುರಪುಟ, ಯುದ್ಧದ ಸದ್ದು ತುಂಬಿದಿಳೆ ಶಿಖಂಡಿಯ ಮುಖದಲ್ಲಿ ಗೆದ್ದ ಕಳೆ.
ಚಿತ್ತಚಾಂಚಲ್ಯ ಹೊತ್ತು ತರುವ ಸರಸದಾಟ ದಶದಿಕ್ಕುಗಳಿಗೆ, ಸಿದ್ಧರ ತಪೋಭಂಗಕ್ಕೆ ಎದ್ದು ಬಿದ್ದು ಕಾಯುತ್ತಿದೆ ರಸಗಳಿಗೆ. ಜಮದಗ್ನಿಗಿನ್ನೇನು ತಾಯಿ, ಕೋಪ ಶಾಪ ಅವನ ಪರಿತಾಪ. ಮಳಲ ಬಿಂದಿಗೆಯ ತಳವೆಲ್ಲ ತೂತು, ತುಂಬಬೇಕದನರಿತು. ತಿಂಬಿಗೆಯ ಸರ್ಪಕ್ಕೆ ಕಂಬಿಯೊಂದಿಗೆ ಕೇಳಿ ಮುನ್ನಡೆಯಬೇಕು ಮರೆತು. ಜೋಗುಳ ಬಾವಿಯಲ್ಲಿ ಬಿಂದು ಬಿಳಿಯುಟಿಗೆ ತೊಟ್ಟ ಜೋಗಿ, ಜೋಗುಳ ಬಾವಿಯಲ್ಲಿ ಬಿಂದು ಬಿಳಿಯುಟಿಗೆ ತೊಟ್ಟ ಜೋಗಿ ಜೋಗಪ್ಪನಾದ. ಸಿಕ್ಕಟಿಗೆ ಬಗ್ಗದು ಜಗಹೊತ್ತ ಜಡೆ ಸಿಕ್ಕು ಸಿಕ್ಕಾಗೆ, ತುಂಬಿದ ಕೊಡಕೆ ನೀರಡಿಕೆ, ಒಳ ಹೊರಗೆಲ್ಲ ಶೆಟ್ಟಿಯ ಸಿಂಗಾರ, ಮುತ್ತು ಕಟ್ಟೆಂಜಲಾದ ನಿತ್ಯ ಮುತ್ತೈದೆಯ ಬಾಳು ಬಂಗಾರ. ಬೆತ್ತಲಾದ ಬಸವಿಯರ ಮೈ ಬಿರಿದು ಬಳಲಿಕೆಯ ಸ್ರಾವ, ಬೆಟ್ಟ ಬಿರಿಯುವ ಹಾಡು ಜೀವಗೊಂಡ ಚೌಡಕಿ ಮೇಳ. ಹುಣ್ಣಿಮೆಯ ಮರಬೆಳಗು ಮೊದಲ ಕಿರಣ ವಿರಿದೀತು, ಬಂಡೆಗಳಿಂದಿಳಿದ ಪುರುಷತ್ವ ಮಲಪ್ರಭೆಯಲ್ಲಿ ಮಲೆತೀತು. ಧೇನು ಧೇನು ಕಾಮಧೇನು ಕಾರ್ತವೀರ್ಯಾರ್ಜುನನ ಕಂಡು ನಂಜಾದ ಕೆಚ್ಚು ಲಂಗು ಲಂಗುಲವು ಭಕ್ತಿ, ಅಂಗಹೀನವೋ ನೀತಿ. ಹೂವೆಂಬುದು ಹುಳುವಿನೆಂಜಲು, ಹಣ್ಣೆಂಬುದು ನೊಣವಿನೆಂಜಲು, ಅಡ್ಡೆಲವು ಕಡಿಯುವ ಅಂಗಭೋಗವೇ ರಂಗಭೋಗವಾಗಿ, ತುರೆ ಮಾಂಸ ನೈವೇದ್ಯ ತೀರ್ಥವಿಡಿದ ಕೈಯ ನಂಗಾನಾಚ್, ಪರಂಧಾಮದ ದಾರಿಯಲ್ಲಿ ಪುಣ್ಯಪುರಾಣ ಪ್ರವಚನದ ಶ್ರವಣ. ಅಡ್ಡೆಲವು ಕಡಿಯುವ ಅಂಗಭೋಗವೇ ರಂಗಭೋಗವಾಗಿ, ತುರೆ ಮಾಂಸ ನೈವೇದ್ಯ ತೀರ್ಥವಿಡಿದ ಕೈಯ ನಂಗಾನಾಚ್, ಪರಂಧಾಮದ ದಾರಿಯಲ್ಲಿ ಪುಣ್ಯಪುರಾಣ ಪ್ರವಚನದ ಶ್ರವಣ. ಧನ್ಯವಾದಗಳು. ಮತ್ತೊಂದು ಕವಿತೆ, ಕಾಳ ಮೇಲಿನ ಶಾಸನ. ಅಂಗಳದಲ್ಲಿ ಅಕಸ್ಮಾತ್ ಬಿದ್ದ ಜೋಳದ ಕಾಳು ಗಿಡವಾಗಿ ಅತ್ತಿತ್ತ ತೊನೆದದ್ದು ಆಕಸ್ಮಿಕವಲ್ಲ. ಅದಕ್ಕಿರುವ ತೆನೆತುರಾಯಿ ಯಾರ ಮುಲಾಜಿಗಲ್ಲ. ತಲೆಯ ಸುತ್ತ ತಿರುಗುವ ಪರಾಗ ಮೋಡ, ಚಕ್ರ ತಿರುಗುತ್ತಿದೆ, ನಾಳೆ ಬರುವುದಿದೆ ಎಂದು ಹುಯಿಲಿಟ್ಟಿತು. ಅಡಿಯಿಂದಲೇ ಕಾಳುಗಟ್ಟಿ ತಲೆ ಎತ್ತಿದ ತೆನೆ ಕಾಲಕ್ಕೆ ತನ್ನದೇ ಗತಿಯಿದೆ ಎಂದಿತು. ಒಂದಷ್ಟು ಬರಲಿ, ಕುಟ್ಟಿ ರೊಟ್ಟಿ ಮಾಡುವುದು ಧರ್ಮವೆಂದೇ, ಮನೇ ಮಾಲೀಕನ ಪೋಜಿನಲ್ಲಿ ನಿಂದೆ. ಇದು ಆಂತರಿಕ ಸಂಗತಿ, ಅಡುಗೆ ಮನೆ ವಿಚಾರವೆಂದಳು ಹೆಂಡತಿ. ಹಂಚಿಳಿಸುವ ಮೊದಲು ಹಾಕಿದರೆ ಕಾಳು, ಮಕ್ಕಳ ಕೈತುಂಬ ಗರಿಗರಿ ಅರಳು. ಮಗಳೇನು ಕಮ್ಮಿಯೇ, ಅಪರೂಪಕ್ಕೊಂದರಳಿದೆ ಕಲಾಕೃತಿ. ನನ್ನ ಸ್ಕೂಲ್ ಕ್ರಾಫ್ಟ್ ಆಗಬೇಕು ವಿಶೇಷ ರೀತಿ. ಸೀತೆನೆ ಸುಟ್ಟು ತಿಂದರೆಂತ ಮಧುರ, ಪ್ರಸ್ತಾಪಿಸಿದ ಅಸಲಿ ವಾರಸುದಾರ. ಅದೊಂದು ಭಾನುವಾರ, ಎಲ್ಲವೂ ಸಸಾರ. ಅಂಗಳಕ್ಕೆ ಬಂದು ಆಕಳಿಸಿದ ಸದ್ದಿಗೆ ಪುರ್ರೆಂದು ಹಾರಿತೊಂದು ಗುಬ್ಬಿ, ತೆನೆಯ ಕೊನೆಯ ಕಾಳನ್ನು ಪೊಕ್ಕಲಿ ತಬ್ಬಿ. ಸೂರ ಸಂದಿಯಲಿನ ಗೂಡಿಗೆ ಹಾರಿತು, ತೆರೆದ ಬಾಯಿಗೆ ಗುಟುಕಿಕ್ಕಿ ಎಲ್ಲವೂ ನಿಕ್ಕಿ. ಸೂರ ಸಂದಿಯಲಿನ ಗೂಡಿಗೆ ಹಾರಿತು, ತೆರೆದ ಬಾಯಿಗೆ ಗುಟುಕಿಕ್ಕಿ ಎಲ್ಲವೂ ನಿಕ್ಕಿ. ಧನ್ಯವಾದಗಳು.